ಮೇಲೆ ಒಂದು ಅಪ ಆರೋಪ ಮಾಡ್ತಾರೆ.
ಈ sir Prime Minister Employment Generation Programme ಅಂತ ಬರ್ತದೆ ಸರ್, ಸ್ವಯಂ ಉದ್ಯೋಗಕ್ಕೆ ಮಾಡ್ಯಾರ ಅದು. ಎರಡು ಸಾವಿರದ ಎಂಟರಿಂದ ಡಿ ಸಿ ಥ್ರೂ ಬರ್ತೈತೆ ರೀ. ಆಮೇಲೆ ಆನ್ಲೈನ್ದಾಗ ಎರಡು ಸಾವಿರ ಹದಿನಾರು ಎರಡು ಸಾವಿರ ಹದಿನೇಳರಿಂದ ಚಾಲು ಆತ್ರಿ ಸರ್ ಅದು ಸ್ಕೀಮ್ ರೀ. ಏನು ರೀ ಎರಡು ಸಾವಿರ ಹದಿನಾರರಿಂದ ಎರಡು ಸಾವಿರ ಹದಿನೇಳರಿಂದ ಚಾಲು ಆತ್ರಿ. ಚಾಲು ಆಗಿ ನಮ್ಮದೇನು ಏನು ಯಾರಿಗೇನು ಬ್ಲೇಮ್ ಮಾಡತ್ತಿಲ್ಲ ಸರ್. ಬಡ ಮನುಷ್ಯರಿಗೆ ಸಿಗಬೇಕು ರೀ. ಇವ್ರು ಏನಂತಾರೆ ರೀ, ಬಂದು ಕೂಡ ಅರ್ಜಿ ನನಗೆ ಕೇಳಿ ಹಾಕಬೇಕು, ಯಾಕೆ ಹಾಕೊಂಡು ಬಂದಿರಿ, ಅವ್ರಿಗೆಲ್ಲ ಗೊತ್ತಿರ್ತೈತೆ ರೀ. ನನಗೆ ನಾನು ಈಗ ನಾ ಹಾಕಾತೀನಿ ರೀ ಸಪೋಸ್ ಅಪ್ಲಿಕೇಶನ್, ನಂದು ಸಿಬಿಲ್ ಸ್ಕೋರ್ ಚಲೋ ಇದ್ರೆ ನನಗೆ ಗೊತ್ತಿರ್ತದೆ ರೀ, ಕಟಬಾಕಿ ಇರಂಗಿರತ್ತೆ ಗೊತ್ತಿರ್ತದೆ ರೀ. ಹಾಕೊಳ್ಳಿ ಇಟ್ಟು ಕಳಿಸ್ತಾರೆ ರೀ ಸರ್. ಯಾರ್ಯಾರ ಹೆಸರು ಒಟ್ಟು ಶ್ರೀಮಂತರ ಹೆಸರು ಹೇಳ್ರೆ ನಾವು ಕೊಡ್ತು, ಅವ್ರ ಸೆಕ್ಯೂರಿಟಿ ಇವ್ರ ಸೆಕ್ಯೂರಿಟಿ ಅಂತ ಅದಾರ. ಆಮೇಲೆ I T ಐದಾಗ ನಾ ಕೇಳಿದ್ರಿ ಸರ್, ಹೆಡ್ ಬ್ರ್ಯಾಂಚ್ ಇವ್ರದ್ದು ಹುಬ್ಳ್ಯಾಗ ಒಂದು ಬರ್ತದೆ sir, K V I C head branch ರೀ. ಹಾಂ, ಅವ್ರಿಗೆ ಏನೈತಿ ಬೆಳಗಾವ್ದಾಗ ಎರಡು ಅದಾವ ರೀ, ಡಿ ಐ ಸಿ ಒಂದು ಐತ್ರಿ, ಒಂದು ಕೆ ವೈ ಬಿ ಒಂದು ಐತ್ರಿ. ಈಗ ಮ ನನ್ನ ಮಾಹಿತಿ ಪ್ರಕಾರ ಸರ್ ಇಲ್ಲಿ ನಲ್ವತ್ತು ಯೂನಿಟ್ ಅದಾವ ರೀ ಕೊಣ್ಣೂರು ಊರಲ್ಲಿ. ನಲ್ವತ್ತು ಯೂನಿಟ್ ಬಂದಾವ. ಅದ್ರಾಗ ಶಿವಾಪುರ ಅದಾವ ರೀ, ಅದ್ರಾಗ ಮಕ್ಕಳಗಿರಿದು ಐತ್ರಿ. ಮಕ್ಕಳಗಿರಿ ಯೂನಿಟ್ ಇಲ್ಲಿ ಯಾಕೆ ಬರ್ತದೆ ಸರ್? ಆಮೇಲೆ ಅದ್ರಾಗ ಘೋಡಗಿರಿದು ಒಂದು ಐತ್ರಿ, ನನ್ನ ಕಡೆ ಮಾಹಿತಿ ಐತ್ರಿ ಸರ್, ಕಾಗದಾನು ನಿಮ್ಗೆ ಒಂದು ಸಟ್ ಕೊಡ್ತೇನೆ ನಾ. ಅದ್ರಾಗ ಹುಕ್ಕೇರಿ ತಾಲೂಕುದು ಐತ್ರಿ, ಘೋಡಗಿರಿದು ಐತ್ರಿ. ಸ್ಥಾನಿಕ ಲೆವೆಲ್ ಇದ್ದಾರ್ಗೆ ಕೊಡಂಗಿಲ್ಲ ರೀ, ಬೇರೆ ಬೇರೆ ಮಂದಿ ಕೊಡ್ತಾರೆ. ಈಗ ಬಂದು ಈಗ ಎರಡು ವ ಎರಡು ವರ್ಷ ಆಗಿತ್ತು ಅಂತಾರೆ ಮ್ಯಾನೇಜರ್. ಮ್ಯಾನೇಜರ್ಗೆ ಗೊತ್ತಾಗಂಗಿಲ್ಲ ಲೋನ್ ಬೇರೆ ಬೇರೆ ಯಾವ್ಯಾವ ಮಂದಿದ್ ಹೆಚ್ಚೆಚ್ಚು ಆಗತ್ತಾವತ್ತ. ಹೊಸದಾಗಿ ಬಂದ ಕೂಡಲೇ ನಾ ಭೇಟಿ ಆಗಿದ್ರಿ ಅವ್ರಿಗೆ, ಈ ಮ್ಯಾನೇಜರ್ ಸಾಹೇಬ್ಗೆ, ನೀಲೇಶ್ ಜಾಧವ್ ಸರ್ ಅಂತ ಬಂದಾರ್ರಿ. ಹೊಸದಾಗಿ ಬರ್ತಾರೆ ಸರ್, ಕೈ ಮುಗಿದು ಹೇಳ್ತೇನೆ ರೀ, ಫ್ರಾಡ್ ನಡ್ದಾವ್ರಿ, ಆ ಬಡವ್ರಿಗೆ ಕೊಡೋದು ಬರೀ ಲೋನ್ ಬಂದಾಗ ರೀ ಸರ್.
ಎಲ್ಲರ ಫ್ರಾಡ್ ಆದದ್ದು
ಅವ್ರ ಕಡೆ ನೋಡ್ರಿ ಕೊಟೇಶನ್ ಇರ್ತದೆ ಸರ್, ಯಾವಾಗ ಸ್ಯಾಂಕ್ಷನ್ ಆಗಿದೆ ಎಲ್ಲ ಇರ್ತದ್ರಿ, ಲೈಟ್ ಬಿಲ್ ಇರ್ತದ್ರಿ, ಆಮೇಲೆ ಅಗ್ರಿಮೆಂಟ್ ಬಾಂಡ್ ಇರ್ತದ್ರಿ, ಯೂನಿಟ್ ಎಲ್ಲಿ ಇದ್ದಿದ್ರಿ ನೀವು ಕೇಳ್ಕೊಬಹುದು ಸರ್, ಕೊಟೇಶನ್ ಇರ್ತೈತ್ರಿ ಅವ್ರ ಕಡೆ ಸರ್.
ಅಂದ್ರೆ ಹಂಗೆ ಎದಕ್ ಮಾಡ್ತಾರಂತ ನಿಮ್ಗೆ ಏನು
ಬಡವರು ಬಡವ್ರಿಗೆ ಒಟ್ಟು ಬಡವ್ರಿಗೆ ಕೊಡೋದು ಸರ್ ಸರ್ ಬಡವ್ರಿಗೆ ಅಷ್ಟಲ್ಲ ಸರ್, ಬಡವ್ರಿಗೆ ಕೊಡಂಗಿಲ್ಲ.
ಅಂದ್ರೆ ಮ್ಯಾನೇಜರ್ ಈಗ ಆರೋಪ ಮ್ಯಾನೇಜರ್ ಆರೋಪ ಮಾಡತ್ತಿಲ್ಲ ಮ್ಯಾನೇಜರ್
ಏನಾರ ಇದ್ದಿರ್ಬೇಕ್ರಲ್ಲ, ಮತ್ತೆ ಒಳಗಿಂದ ಹೆಂಗೆ ಹೇಳುದು ಸರ್ ನಾವಿನ್ನ? ಏನಾರ ಒಳಗಿಂದ ಒಳಗಿಂದ ಇದ್ದಿರ್ಬೇಕ್ರಿ. ಮತ್ತೆ ಕೇಳ್ರೆ ಮಾಹಿತಿನೂ ನಮ್ಗೆ ಸರಿ ಬಂದಿಲ್ರಿ. ನನಗೆ ನಲ್ವತ್ತು ಬಂದಾವ್ರಿ, ನಲ್ವತ್ತು ಯೂನಿಟ್ ಎಲ್ದಾವ್ರಿ? ಇಲ್ಲೇ ರೀ. ನಾ ಏನು ಕೇಳೀನಿ, ಯಾರಿಗೇನು ಬ್ಲೇಮ್ ಮಾಡಿಲ್ಲ ಸರ್. ಕೊಣ್ಣೂರು ತಾಲೂಕಿನ ಪೈಕಿ ಕೊಣ್ಣೂರು, ಗೋಕಾಕ್ ತಾಲೂಕಿನ ಪೈಕಿ ಕೊಣ್ಣೂರದಲ್ಲಿ P M E G P ಸ್ಕೀಮ್ಗಳು ಎಷ್ಟು ಸ್ಯಾಂಕ್ಷನ್ ಆಗ್ಯಾವ ನನಗೆ ಮಾಹಿತಿ ಕೇಳೀನಿ I T ಐದಾಗ, ಅವ್ರು ನನಗೆ ಕೊಟ್ಟಾರ ಸರ್. ಯೂನಿಟ್ ಬೇಕು ಇರ್ಬೇಕೇನು ಬ್ಯಾಡ್ರಿ ಸರ್. ಮೂರು ವರ್ಷ ಆಗತ್ಲಿ ಸಬ್ಸಿಡಿ ಕ್ಲೇಮ್ ಆಗ್ತದೆ ಸರ್, ಒಂದೇ ಕಡೆ ಇರ್ಬೇಕ್ರಿ. ಇದು ಸಪೋಸ್ ನಾನು ಬೀಸಾನಿಗಿರಿ ನಾ ಹಾಕಿನ ಸರ್, ಬೀಸಾನಿಗಿರಿ ಯಾದಕ್ಕೆ ನಾ ಹೋಗಿ ಪಾಲ್ದಾರ ಕೊಟ್ಟೆ ಅಂದ್ರೆ ನಡೆಸ್ರಿ, ಆಮೇಲೆ ನನಗೆ ಏನಿದ್ರೆ ಇನ್ಕಮ್ ಕೊಡೋದು ನಡೀತದೇನ್ರಿ ಸರ್? ಅದು ಎದಕ್ಕೆ ಕೊಟ್ಟಾರಿ? ಬಡವ್ರ ಸಂಬಂಧ ಐತ್ರಿ. ಬಡವ್ರ ಸಂಬಂಧ ಒಂದು ಅಪ್ಲಿಕೇಶನ್ ಹಾಕಿರಿ ಸಾಕು. ನಮ್ಮ ಓಣ್ಯಾರ ಸರ್, ನಮ್ಮ ಓಣ್ಯಾಗ ಇರ್ತಾರೆ ಏನಪ್ಪ ಸಂಗೀತ ಗಡ್ಡಿ ಹೊಳಿ ಅಂತ ಹಾಕಿನಿ ಸರ್. ನಾ ಹಾಕಾತ್ಲಿ ನಾಲ್ಕು ತಿಂಗಳಾತ್ರಿ ಸರ್ ಕಾಡ್ಸಾಕತ್. ಆರ್ಡರ್ ಕಾಪಿ ಬಂದದ್ರಿ ಸರ್, ಎಲ್ಲ ಬಂದದ್ರಿ. ಆ ಎರಡು ಲಕ್ಷ ರೂಪಾಯಿ ಇಟ್ರಿ, ಎರಡು ಲಕ್ಷ ರೂಪಾಯಿ ಐಕಿ ಏ ನಿಮ್ಮ ಯಾರು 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 ಇಡ ಅಂದಾರತ್ತ ನನಗೆ ಹೇಳಿದ್ರಿ. ಯಾರು bond only sir, agreement bond ಇರ್ತಾವೆ ಸರ್.
ಅಂದ್ರೆ ಈಗ ಅದಾಗ
ಆಮೇಲೆ ಬಾಂಡ್ ಮಾಡ್ಕೋತಾರ್ರಿ ಲೀಸ್ ಐದು ವರ್ಷದ್ರಿ. ಅವ್ರ ಅವ್ರ ಕಡೆ ಇರ್ಬೇಕು, ಯೂನಿಟ್ ನೇಮ್ ಇರ್ತೈತ್ರಿ, ಅದ್ರಾಗ ಸರ್ವೆ ನಂಬರ್ ಏನು ಅದ
ಅಂದ್ರೆ ಈಗ ಮಾಡೋರ್ಗೆ ಏನು ಲಂಚ ಪಂಚ ಕೇಳ್ತಾರೋ ಅಥವಾ ಹೆಂಗೆ ಮಾಡಿ
ಹಂಗೆ ಮತ್ತೆ ಹಂಗೆ ಇರ್ತೈತ್ರಿ. ಕಮಿಷನ್ ಇದ್ದಿರ್ಬೇಕಲ್ಲ, ಮತ್ತೆ ಹಿಂಗಾಗೆ ಹಿಂಗೆ ಮಾಡತ್ತಾರ್ರಿ. ಅವ್ರು ಹೇಳ್ರ ಮಾಡ್ತಾನು, ಇವ್ರು ಹೇಳ್ರ ಮಾಡ್ತಾನು, ಹೆಸರು ಯಾಕ್ರಿ?
ಅಂದ್ರೆ ಯಾರು ಯಾರು ಮತ್ತೆ ಹೇಳಿ ಮಾಡ್ತಾರೆ?
ಹಾಂ ಸರ್, ಹೇಳ್ರ ಯಾರ್ದಾರೆ ಮಾಮ ಅಟ್ಟ ಮಾಡಾರ ಅವ್ರು, ಇಲ್ಲಿಕ ಮಾಡಂಗಿಲ್ಲ. ಪಾಪ ವಿಸಿಟ್ಗೆ ಬಂದು ಇವ್ರ ಮನಿನೂ ನೋಡ್ಯಾರ ಸರ್.
ಒಟ್ಟು ಒಟ್ಟು ನಿಮ್ಮ ಬೇಡಿಕೆ ಏನ?
ನಂದು ಬೇಡಿಕೆ ಏನಿಲ್ಲ, ಬಡವ್ರಿಗೆ ಆಗ್ಬೇಕ್ರಿ. ಮತ್ತೆ ತಗೋಲಿ ಲೋನ್ ಇಲ್ಲ ಅನ್ನಂಗಿಲ್ಲ, ಯೂನಿಟ್ ಕಂಪಲ್ಸರಿ ಇರ್ಬೇಕ್ರಿ. ಪ್ರೈಮ್ ಮಿನಿಸ್ಟರ್ ಎಂಪ್ಲಾಯ್ಮೆಂಟ್ ಜನರೇಟ್ ಅದಕ್ಕೆ ಐತ್ರಿ ಸರ್. ನನ್ನ ಮಾಹಿತಿ ಪ್ರಕಾರ ಸರ್, ಮೂರು ವರ್ಷ ಆಮೇಲೆ ಥರ್ಡ್ ಪಾರ್ಟಿ ಬರ್ತೈತಿ ಇನ್ಸ್ಪೆಕ್ಷನ್ ಸರ್. ಇವ್ರದ್ದು ಕೆಲಸ ಏನೈತ್ರಿ, ಬರೀ ಜಿ ಪಿ ಎಸ್ ಮಾಡ್ರಿ ಮುಗಿತ್ರಿ. ಜಿ ಪಿ ಎಸ್ ಹೆಂಗ್ರಿ ಬರ್ತಾರಿ, ಫೋಟೋ ಹೊಡ್ಕೋತಾರ್ರಿ, ಅವ ಕೊಟೇಶನ್ ನಾವು ಕ್ಲಿಯರ್ ರೀ, ಅವ್ನ್ದು ಯಾವ್ದೇನು ತಪ್ಪಿಲ್ಲ.
ಸರ್ ಸರ್ ಈಗ ಗಿರಿ ಮಾಡ್ತಾರಂತೆ, ಮತ್ತು ನಿಮ್ಮ ಯಾರಿಗೋ ನೀವು ಕೊಡಿಸ್ಬಾರ್ದು ನಿಮ್ಗೆ ಲೋನ್, ಅದು ಸಲ ನೀವು ಹಿಂಗೆ ಅವ್ರ ಮ್ಯಾಗ ಬ್ಲೇಮ್ ಮಾಡತ್ತೀರ ಅಂತ ಹೇಳ್ತಾರೆ.
ಹಾಂ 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 ರೀ. ಎಸ್ ಸರ್, ನಾ ಏಜೆಂಟ್ಗಿರಿ ಮಾಡ್ತಿಲ್ಲ ಸರ್. ಏಜೆಂಟ್ಗೆ ಬಂದು ನಂಗೆ ಪ್ರೂಫ್ ಸಾಕ್ಷಿ ಸಮೇತ ತೋರ್ಸತ್ತೇಳ್ರಿ. ನಂದು ಕೊಣ್ಣೂರ್ದು ಬರೀ ಎರಡು ಒಂದೇ ಮಾಡೀನಿ ನಾ. ಒಂದು ಅಮಿತ್ ಬಡಿಗೆ ರೀ, ಅವ್ದು ಯೂನಿಟ್ ಐತ್ರಿ sir. D B T centre ಒಂದೇ ಐತ್ರಿ. ಒಂದು ಇವ್ರ ಸಂಬಂಧ ಓಣ್ಯಾಗ ಬಂದೀನಿ ರೀ. ಮತ್ತು ಇವ್ರು ಅದಾರ್ರಿ, ಇವ್ರದ್ದು ಏನ ಒಂದು ಇಪ್ಪತ್ತು ಮೂವತ್ತು ಸಾವಿರ ರೂಪಾಯಿ ತೊಗೊಂಡು ಏನಿದ್ದದ್ದು ಕೇಳ್ರಿ. ಕಾಗದ ಪ್ರಾಜೆಕ್ಟ್ ರಿಪೋರ್ಟ್ ಎಲ್ಲ ಅವರ ಮಾಡ್ಯಾರಿ ಪಾಪ. ನಾ ಅವ್ರಿಗೆ ತೊಗೊಂಡ ಮಾಡ್ಯಾರಿ. ನನ್ನ ನಾ ಮಿಸ್ಸಸ್ ಇವ್ರು ಕೂಡ ಮಾಡಿದ್ದು ರೀ. ಇವ್ರಿಗೆ ಕೇಳ್ಕೊರಿ. ಅದ ನಮಗೆ ನಮಗೆ ಬ್ಯಾಡ್ರಿ ಲೋನ್ ನಿಮ್ಮದ. ಎರಡು ಲಕ್ಷ ರೂಪಾಯಿ ಇಟ್ಟಿರಿ ಪಾಪ, ಸೆಕ್ಯೂರಿಟಿ ಇಲ್ರಿ. ಎರಡು ಲಕ್ಷ ರೂಪಾಯಿ ಇಟ್ಟಿದ್ರು ಕೊಟ್ಟಿಲ್ರಿ. ಈಗ ಇಂಥವ್ ಮಾತು ಬರತ್ತಾವ್ರಿ. ಈಗ ನೀವು ಏನು ಮಾಡ್ರಿ, ನಾ ನಿಮಗೆ I T I ಎಲ್ಲ ಕೊಡ್ತೀನಿ ಒಂದು ಸಟ್. ನೀವು ಏನು ಕೇಳೋದು ಮ್ಯಾನೇಜರ್ ಕೇಳ್ಬಹುದು. ಯಾಕೆ
पर एक आरोप लगा है सर, वो आप अपने क्यों
नहीं सर, ऐसा नहीं है सर। हम लोग जिसको ज़रूरत है उसको हम लोन देते हैं।
सर कितना आपको अभी लो कितना यूनिट है आप, आपके बैंक से देख रहे हैं सर अभी?
अभी तक मेरे इधर जो मैं जब से आया हूँ यहाँ पे, हाँ, चार यूनिट है सर।
हाँ सर सर हमें सर माहिती पर माहिती पर तो हमको हमें तो बेलगाम से मांगा है, उसके उसके ऊपर सर
हाँ हम्म हम्म चालीस है, लेकिन वो पुराना यूनिट है, उसके बारे में इतना नहीं मालूम। लेकिन मैं जब से आया हूँ ना, चार पांच यूनिट मैंने दिया और उसमें एग्रीकल्चर का भी दिया हूँ, एलाइड एक्टिविटी खेती के लिए भी दिया हूँ, एम एस एम ई के लिए भी दिया हूँ। ये सारा मैं उनको जि, जिसको हेल्प लगता है उनको सपोर्ट करते हैं।
सर आप वो तो चारों अभी कब देखा है सर आपको?
एक्चुअली हम लोग महीने में एक बार तो भी हम जाते हैं सर।
लड़की का भी
सर क्या है ना सर, हम लोग हम लोग कोई भी जब लोन देते हैं सर, उसको पहले पूरी जांच पड़ताल करने के बाद, प्रॉपर वेरिफिकेशन करने के बाद, बिजनेस कैसा हो पाएगा सब देखने के बाद, बैकग्राउंड देखने के बाद ही हम लोग उसको लोन देते हैं।
हाँ सर, सामने सामने आगे
तो सर हम देंगे, ऐसा कुछ नहीं है, प्रोसेस में है वो डॉक्यूमेंट एक्चुअली। ठीक सर, ये सब आरोप झूठ है सर, क्योंकि क्या है ना, अभी बहुत सारे एजेंट्स हैं यहाँ पे, ठीक है, वो वो कुछ भी करेंगे तो हम लोन नहीं दे पाएंगे, ठीक है।
आरोप हाँ
हमको जिसको जरूरत है वो खुद आते हैं, हमसे मांगते हैं, ठीक है, हम प्रॉपर वेरिफिकेशन देते हैं, उनके घर जाते हैं, ठीक है, और यूनिट देखने के बाद हम ही तभी उससे हम उसके बाद ही हम डिसीजन ले पाते हैं सर। पहली बार सर हंड्रेड परसेंट देखा हूँ।
तो सब यूनिट आपका नाम
नीरज यादव।
ಸರ್ ಹೇಳ್ರಿ.
ರಾಜೇಶ್ ಸಾಬ್, ರಾಜೇಶ್ ಸಾಬ್ ಪಿರ್ಜಾದಿ.
ರಾಜನೋ ರಾಜೇಶ್ ಸಾಬ್? ರಾಜು ರಾಜು ಅಂದ್ರೆ ಯಾರು?
ರಾಜ.
ನಾಲ್ಕು ತಿಂಗಳಾತ್ರಿ ನಾ P M G B application ಹಾಕಿನ್ರಿ ನಮ್ಮ ವೈನಿ ಹೆಸ್ರ ಮೇಲ್ರಿ. ನಾಲ್ಕು ತಿಂಗಳಾತ್ರಿ ನಾ ಓಡಾಡ್ ಓಡಾಡ್ ಇಟ್ರುನು ನನ್ ಮಾಡ್ಲಿಲ್ರಿ ಅವ್ರ. ನೀ ಎರಡು ಲಕ್ಷ ರೂಪಾಯಿ ಡಿಪಾಸಿಟ್ ಇಟ್ಟೇನ್ರಿ ನಾ, ನಿನ್ ಬ್ಯಾಕ್ಗ್ರೌಂಡ್ ಏನೈತೆ ಅಂತ ಕೇಳಿದ್ಕುನ ಅವ್ರ ಅದು ಇಟ್ರನು ಅದು ಇದು ಮಾಡ್ಲಿಲ್ರಿ. ನಾಲ್ಕು ತಿಂಗಳು ಓಡಾಡ್ ಕೇಳ್ರಿ ಹಿಂದ್ ಏನೈತ್ ನಿಮ್ದು ಬ್ಯಾಕ್ಗ್ರೌಂಡ್ ಅಂತ ಹೇಳ್ರಿ.
ಯಾರು ಬ್ಯಾಕ್ಗ್ರೌಂಡ್?
ಮತ್ ಮನಿಗ್ ಬಂದ್ ವಿನಿಟು ಎಲ್ಲಾ ಚೆಕ್ ಮಾಡ್ಯಾರ್ರಿ, ಈಗ ಇಲ್ಲ ಅನ್ನತಾರ್ರಿ ಅವ್ರು.
ಇಲ್ಲ ಅಂದ್ರ ನಮಗ ಗೊತ್ತಿಲ್ರಿ.
ಏನೋ ದುಡ್ಡು ಕೇಳಿದ್ರು ಅಥವಾ ಏನೋ?
ಏನ್ ಕೇಳಿಲ್ರಿ, ನಾಕ್ ತಿಂಗಳ ಎಡ್ತಾಕೇನ್ರಿ ನಾ.
ಹಾಂ ಹಾಂ ರೀ.
ಅವ್ರ ನನ್ಗೇನು ಕೇಳಿಲ್ರಿ. ಮತ್ ಅವ್ರ ನನ್ಗ ಲೋನು ಇವತ್ ಬಾ ನಾಳೆ ಬಾ ಇವತ್ ಬಾ ನಾಳೆ ಬಾ ಅಂತ ನಾಕ್ ತಿಂಗಳ ಎಡ್ತಾಕ್ತಾರ ಅವ್ರ. ಅಂದ್ರ ರಗಡ್ ಆಗಿದವ್ರ ಇಲ್ಲಿ ಕೊಣ್ಣೂರ್ ಊರಾಗ. ನಾನು ಅದೇ ತರ ಹಾಕಿನ್ರಿ ಸರ್.
ಹಾಂ ಹಾಂ. ಏನ ಮೊದಲೇ ನೀವು ಅದು ನಿಮ್ಮ
ನಾನು ನಿಮ್ಮಂತವ್ರ ಕರ್ಸಿಂದ್ರ ಅದನ್ನ ಕೇಳ್ಕೊಂಡಿನ್ರಿ.
ಹಾಂ ಹಾಂ ರೀ.
ನಿಮ್ಮಂತವ್ರ ಹೇಳಿರ್ರಿ, ಹಿಂಗ್ ಮಾಡು ಹಿಂಗ್ ಮಾಡ್ರ ಹಿಂಗ್ ಲೋನ್ ಆಗ್ತತಿ, ನೀ ಕೆಲ್ಸ ಮಾಡತಿ, ನಿನ್ಗ್ ಉಪಯೋಗ ಆಗ್ತತಿ, ಮುಂದ್ ಇದ್ಕಿತ್ರ ಹೆಚ್ಚಿನ ಮಾಡ್ಬಹುದ್ ನೀ ಅಂತ ಹೇಳಿರ್ರಿ ನನಗ. ಅದಕ್ಕ ಹಾಕಿನ್ರಿ.
ನೀವು ಮೊದಲೇ ಹಾಂ, ಎಲ್ಲಿ ಎಲ್ಲಿ ಯಾರು ಮಾಡ್ತಿದ್ದಾರೆ?
ಅವ್ರದ್ ಮಾಡ್ತೇನ್ರಿ ಈಗಾಗ್ಲಿ. ಈಗ ನಮ್ ಮನ್ಯಾಗಿಂದ ಮಾಡ್ತೇನ್ರಿ ನಾಗನಾರ.
ಹಾಂ ಹಾಂ.
ಹಾ, ನನ್ನ ಹೆಸರು ಶೀಲಾ ರೀ.
ನಿಮ್ಮ ಹೆಸರು? ಊರ್ರಿ?
ಶೀಲಾ ಶೀಲಾ.